ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ರಪ್ಪ ಅಂತ ಎದ್ಬಿಟ್ಲು. ಯಾಕೋ ಅದಕ್ಕೆ ತೋರ್ಸೋಣ ಅನ್ಕೊಂಡೆ, ಯಾಕೆಲ್ಲ ಗೊತ್ತಿಲ್ಲ. Good morning.
ಬಾ ಹೋಗೋಣ.
ನಮ್ಮ ರೂಮ್ ಇದು ಚೆನ್ನಾಗಿದೆ. ಆ್ಯಂಡ್ ನಮ್ಮ ಲೈಫಲ್ಲಿ ಗೈಸ್, ನಾವಿಬ್ಬರ ಮಲಗಿರೋದು ಅಂದರೆ ಔಟ್ಸೈಡ್ ಬಂದಾಗ ಇದೇ ಸೆಕೆಂಡ್ ಟೈಮು. ಯೂಶಲಿ ಯಾವಾಗಲೂ ನಾವು ಅಪ್ಪ ಅಮ್ಮನ ಜೊತೆನೇ ಇರ್ತೀವಿ. ಶಿಮ್ಲಾಲ್ ಬಿಟ್ಟರೆ ಇಲ್ಲ ಇಲ್ಲ BR ಹಿಲ್ಸಲ್ಲೇ ನಮಗೆ ಅಂತ ರೂಮ್ ಮಾಡಿ ಕೊಟ್ಟಿರೋದು. Because ಇಲ್ಲಿ ಅಲೋನೇ ಇರಲಿಲ್ಲ, ಫೋರ್ ಮೆಂಬರ್ಸ್ ಒಂದು ರೂಮಲ್ಲಿ. ಮತ್ತು it is all couple rooms ಅಂತೆ ಇದು. ಸೊ ಆದ್ದರಿಂದ ಏನು ಮಾಡೋದು ಅಂತ ವಿ ಟುಕ್. ಅಷ್ಟೇ, ವಾಪಸ್ ನಮ್ಮ ಅಕ್ಕ ಕ್ಲೋಸ್ ಮಲ್ಕೊಳ್ಳೋದೇ ಕೆಲಸ ನೋಡಿ. ಎದ್ದಿದ್ಯಾಪ್ಪ? ಕ್ಲೋಸ್ ಅಪ್ಪ. ನಾನು ನೋಡು, ಎತ್ತಿ ಎತ್ತಿ ನನ್ ನೋಡ್ಬೇಕು ನೀನು.
ನೀನ್ ನೋಡಿ ಕತ್ತೆ, ನಾನು ನೀನ್ ನೋಡಿದ್ರೆ ಲಕ್ ಬರಕ್ಕೆ.
ನಿನ್ ಮಖಕ್ಕೆ ನನ್ನ ಲಕ್ಕೆ ನಿನ್ಗೆ. ಎತ್ತೆ, ನಾನು ನೋಡು. ನಮ್ಮ ಅಕ್ಕ ನನ್ನ ನೋಡೋದೇ ಇಲ್ಲ ಗೈಸ್. ನಿನ್ನೆಯಿಂದ ಹೇಳ್ತಿದ್ದೀನಿ, ನನ್ನ ನೋಡೋದೇ ಇಲ್ಲ, ನಮ್ಮ ಅಪ್ಪ ಅಮ್ಮ ನೋಡ್ತಾರೆ ಎದ್ಬಿಟ್ಟು ಫೋನಲ್ಲಿ. ಎತ್ತೆ, ನನ್ನ ನೋಡು. ಕಣ್ ಬಿಡು, ಕಣ್ ಬಿಡು. ನೋಡು ನೋಡೆ. ಈ ಕಳ್ಳಿ ಥರ ನೋಡ್ತಾಳೆ. ಈ ವ್ಯೂ ಫ್ರಮ್ ನಮ್ಮಮ್ಮ ರೂಮಿಂದ. ನಮ್ಮ ರೂಮಲ್ಲೂ ಸಕ್ಕತ್ತಾಗಿತ್ತು.
ಆ ಕಡೆನೂ ಚೆನ್ನಾಗಿ ಬರೋದು, ಇಲ್ಲೇ ಚೆನ್ನಾಗಿದೆ.
ಮಾರ್ನಿಂಗ್ ಎಲ್ರಿಗೂ, ಶುಭೋದಯ. ಮತ್ತೊಮ್ಮೆ ನಮ್ಮೆಲ್ಲರಿಗೂ welcome back to my channel. My God guys, ನೋಡಿ ನಮ್ಮ room view. Great, this is so nice, so beautiful. ಒಂಚೂರು ಇರಲಿಲ್ಲ 6 ಓ ಕ್ಲಾಕಲ್ಲಿ, ಈಗ ಹೆಂಗೆ ಬಂದಿದೆ ನೋಡು. ಅಂಡ್ ನಾವು ನಮ್ಮ ರೂಮಿಂದ ಅಲ್ಲಿಂದ ನೋಡಿ ರಪ್ ಅಂತ. You got to know this beautiful weather. ಅಂತೂ ಎಲ್ಲರೂ ಎದ್ದಿದ್ದು ಬಿಟ್ಟಿಲ್ಲ, ಹಂಗಂಗೆ ಬಂದಿದ್ದೀವಿ ರೋಡಲ್ಲಿ. ಈ ಫಾಗ್ನ, ಈ ನೇಚರ್ನ ಎಂಜಾಯ್ ಮಾಡಬೇಕು ಅಂತ. ಸಕ್ಕತ್ತಾಗಿದೆ ಮಾತ್ರ. ಲಿಟ್ರಲಿ ಎದುರುಗಡೆ ಅಲ್ಲಿ ಏನಿದೆ ಅಂತಲೂ ಕಾಣಲ್ಲ. ಎಲ್ಲರೂ ಬರ್ತಿದ್ರು ನಡ್ಕೊಂಡು ಅಲ್ವಾ?
ಸಕ್ಕತ್ತಾಗಿದೆ ಮಾತ್ರ. This is so beautiful. ಅದ್ಯಾವುದು ಬಿಳಿಗಿರಿ ಭವನ ಅತಿಥಿ. I don't know if camera justice ಮಾಡುತ್ತೋ ಇಲ್ವೋ ನಿಮ್ಮೆಲ್ಲರಿಗೂ. ನಮಗಂತೂ ಏನು ರೋಡ್ ಎದುರುಗಡೆ ಕಾಣಿಸ್ತಿಲ್ಲ, ಎಲ್ಲ ಬ್ಲಾಕ್ಡ್. So beautiful. ಹಂದಿಗಳಿದೆ ಆಯಿತಾ, ನಿಮಗೆ ಕಾಣ್ತಿದೆಯೋ ಇಲ್ವೋ ನನಗೂ ಗೊತ್ತಿಲ್ಲ. I spotted here some handis, ಓಕೆನಾ? ಇಲ್ಲೂ ತುಂಬ ಇದೆ, ಬಟ್ ಅವು ಯಾವೂ ಕಾಣಿಸ್ತಿಲ್ಲ ಇಲ್ಲಿ. ಇವಳು ನನ್ನ ಹಂದಿಗಳಿದೆ ಬರಲ್ಲ ಆ ಕಡೆ ಅಂತೆ. ಅಯ್ಯೋ ಏನು ಹುಡುಗಿ, ಹಂದಿ ಇದ್ದರೆ ಬರಲ್ವಂತೆ, ಅದು ಕಾಡು ಹಂದಿ ಅಂತೆ.
ಜಾಸ್ತಿ ಆಗೈತೆ.
ಸ್ವಲ್ಪ ಆದರೂ ರೋಡ್ ಕಾಣಿಸ್ತಿತ್ತು, ಈಗ ಅದು ಕಾಣ್ತಿಲ್ವಲ್ಲ ನಮಗೆ ಆಪೋಸಿಟಲ್ಲಿ ಅಲ್ವಾ? Oh my God, so beautiful, so elegant, just looking like a wow. ಅಪ್ಪನ ವಾಯ್ಸ್ ಮಾತ್ರ ಕೇಳಿಸ್ತಿದೆ ಅಲ್ಲಿ, ನಮ್ಮ ಅಪ್ಪನೇ ಕಾಣಿಸ್ತಿಲ್ಲ ಎಲ್ಲೋ. ಓಹ್, ಅಲ್ಲಿ ಬಂದರು ನೋಡು ಲೈಲಾ ಮಜ್ನು ಇಬ್ಬರು. ಅಲ್ಲೋಡೆ ಲೈಲಾ ಮಜ್ನುಸು ಇಬ್ಬರು ಬತ್ತವ್ರೆ.
ಹ್ಮ್
ಏನು ಹೇಳ್ತೀಯ ಇದ್ರ ಬಗ್ಗೆ? ಅಷ್ಟೇ ಮಾತಿಲ್ಲ ಅಲ್ವಾ?
ಹ್ಮ್ ಖತಮ್, ಟಾಟಾ, ಬಾಯ್ ಬಾಯ್.
ನಾಟಕ ನೋಡಿ ಗೈಸ್, ಇಬ್ರು Laila Majnu. Morning and welcome back. ಈಗ ನಾವು ಫ್ರೆಶ್ ಅಪ್ ಎಲ್ಲ ಆಗಿ, so we came for breakfast ಈ ರೆಸ್ಟೋರೆಂಟಲ್ಲಿ ಇಲ್ಲಿ. ಆ್ಯಂಡ್ ಇಲ್ಲಿ ಬ್ರೇಕ್ಫಾಸ್ಟ್ ಚೆನ್ನಾಗಿರುತ್ತೆ, ಸೊ ಇಲ್ಲೇ ಮಾಡ್ಕೊಂಡು ಹೊರ್ಟೋಗ್ಬಿಡೋಣ ಅಂತ ಅಂದ್ಬಿಟ್ಟು, because on the way ಇನ್ನೆಲ್ಲೂ ಸ್ಟಾಪ್ ಮಾಡೋದು ಬೇಡ ನಾವು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ವಿ. And we are here for the breakfast. ಎಲ್ಲ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಇಲ್ಲಿ ತಲೆ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಸೊ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ ಇಲ್ಲಿ. ಇಲ್ಲಿ ಇಲ್ಲಿ ಅವರು ಬ್ರೇಕ್ಫಾಸ್ಟ್ ಮಾಡಿ ಇಲ್ಲಿಂದ ಹೊರಡುವ. ನಮ್ಮೆಲ್ಲರ ಬ್ರೇಕ್ಫಾಸ್ಟ್ ಬಂದಿದೆ. ನಮ್ಮದು ಮಸಾಲೆ ದೋಸೆ, ಇವಳ್ದು ಮಸಾಲೆ ದೋಸೆ, ನಮ್ಮ ಮುಂದೆ ಖಾಲಿ ದೋಸೆ, ನಾವು ಅಪ್ಪನ ಬರೀ ಇಡ್ಲಿ ಅಷ್ಟೇ. Will have a breakfast and review ಕೊಡೋ ಟೈಮ್. ಓಕೆ, ಹೆಂಗೆ ಅನಿಸ್ತದೆ?
We are done with our breakfast. So breakfast ಮಾಡಿ ಇವಾಗ ವಾಪಸ್ ನಮ್ಮ ರೂಮಿಗೆ ಹೋಗ್ತಾ ಇದ್ದೀವಿ, because we need to check out our room. So ಆದ್ದರಿಂದ ಹೆಡಿಂಗ್ ಬ್ಯಾಕ್. ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ವಿ. ಸೊ ಇವಾಗ ಜಸ್ಟ್ ಚೆಕ್ಔಟ್ ಮಾಡಬೇಕಷ್ಟೆ.
ಎರಡು ಹತ್ರ ಇದೆ ಕಾರ್ಕಿ.
This beautiful property. Checkout. ಇವಾಗ ನಾವು ನಮ್ಮ ಊರಿಗೆ ಪ್ರಯಾಣ. This beautiful property. Guys, ಈಗ 10 ಗಂಟೆ. ಯಾರು 10 ಗಂಟೆ ಅಂತ ಹೇಳ್ತಾರೆ
ಪ್ರಾಣಿ ಆನೆ ಸಿಗುದಾ ನೋಡೋಣ.
ನೋಡಿ, ಯಾರು 10 ಗಂಟೆ ಅಂತ ಒಂಚೂರು ಜಡ್ಜ್ ಮಾಡೋಕ್ಕಾಗಲ್ಲ, ಹಂಗಿದೆ ಫಾಗ್. ಒಳ್ಳೆ 6 ಓ ಕ್ಲಾಕ್ ಥರ ಫೀಲ್ ಇದೆ. ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ. ಓ ಮೈ ಗಾಡ್, ದೇವರೇ! ಒಳ್ಳೆ ಚಿಕ್ಕಮಗಳೂರು ಫೀಲ್ ಬರ್ತಿದೆ. ಊರು ದೇವಸ್ಥಾನ ಅನ್ಸುತ್ತೆ.
ಬಂದಿದ್ವಲ್ಲ ಮಧ್ಯಾಹ್ನ.
ಆ ಮಧ್ಯರಂಗ. ಓಹೋ, ಇದಾ?
ಕಾರ್ ಇಲ್ಲಿ ಪಾರ್ಕ್ ಮಾಡಿದ್ವಿ.
ಗೊತ್ತು. ಓಹೋ, ಆ ದೇವಸ್ಥಾನ.
ನಾವು ಅವಾಗ ಬೇರೆ ರೂಟಲ್ಲಿ ಹೋಗಿ.
On the way to Shivanasamudra. ನೋಡಿ, ರೋಡ್ ಸಖತ್ತಾಗಿದೆ.
ನಾವೇ ನೋಡಿದ್ದೀವಿ.
In 300 meters, turn left onto Belakavadi, Kalegala Road, Belakavadi Main Road.
Shivanasamudra boating ಪಾಯಿಂಟಿಗೆ ಬಂದ್ವಿ. ನಾವು ಮನೆಗೆ ಹೋಗ್ತಿದ್ವಿ ಅಲ್ವಾ ಆ್ಯಕ್ಚುಲಿ. ಸೊ ಮ್ಯಾಪಲ್ಲಿ ನೋಡಿದ್ವಿ, ಲೊಕೇಶನ್ ಇತ್ತು, ಇಲ್ಲೇ ಇದೆ ಅಂತ. ಸೊ ಓಕೆ ಫೈನ್, ನೋಡೋಣ ಬಿಡು ಅಂದ್ಬಿಟ್ಟು ನೋಡಿದ್ರೆ, ಮ್ಯಾಪಲ್ಲಿ ಎಷ್ಟು ಕಿಲೋಮೀಟರ್ಸ್ ಇದೆ ಅಂತ ನೋಡಿದ್ರೆ ಜಸ್ಟ್ 10 ಕಿಲೋಮೀಟರ್ಸ್. ಇಷ್ಟು ದೂರ ಇದೆ, 10 ಕಿಲೋಮೀಟರ್ಸ್ ಬರ್ಲಿಕ್ಕಾಗಲ್ವಾ ಅಂದ್ಬಿಟ್ಟು ನಾವು ಶಿವನ ಸಮುದ್ರ ಇದು ಬೋಟಿಂಗ್ ಪಾಯಿಂಟ್ ಅಂತೆ. ಸೊ ಈ ಥರ ತೆಪ್ಪದಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡಿ. ತೆಪ್ಪದವರೆಲ್ಲ ಇದ್ದಾರೆ. ಎಷ್ಟು ಚೆನ್ನಾಗಿದೆ! Oh my God, so beautiful to see. ಇಲ್ಲೆಲ್ಲ ಬಟ್ಟೆ, ಪಾತ್ರೆ ಎಲ್ಲ ಒಕ್ಕೋತಿದ್ರು ಗೈಸ್ ಅವಾಗೆಲ್ಲ. ನಾವು, ನಮ್ಮ ತಾತ, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಕ್ಕ ಎಲ್ಲ ಬಂದಿದ್ವಿ ಅವಾಗ. ಸಖತ್ತಾಗಿತ್ತು ಮಾತ್ರ ಅವಾಗ. ನೋಡಿ, ಹಿಂಗೆ ಬಟ್ಟೆ ಒಕ್ಕೊಂತ ಇರ್ತಾರೆ. ಎಷ್ಟು ಚೆನ್ನಾಗಿದೆ. ಫ್ಲೋ ಮಾತ್ರ ಇದೆ ಚೆನ್ನಾಗಿ. I hope ನಿಮ್ಮೆಲ್ಲರೂ ಕಾಣಿಸುತ್ತೆ ಅಂತ. I think ಅದು ಡ್ಯಾಮ್ ಥರ ಏನೋ. Barachukki ಜಲಪಾತಕ್ಕೆ ಸ್ವಾಗತ ಸ್ವಾಗತ ಅಂತೆ. ಇಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಟೋಲು ಕಾಸು. 40 ರುಪೀಸ್.
ಕೊಟ್ಟಿದ್ದೀವಿ.
ಈಗ ಇದ್ಯಾವುದು, ಗಗನ ಚುಕ್ಕಿನ Barachukki ನ?
Barachukki.
Barachukki ಗೆ ಈಗ ಎಂಟ್ರಿ ಆಗಿದ್ದೀವಿ. ಅಲ್ಲಿ 40 ರೂಪಾಯಿ ಎಂಟ್ರೆನ್ಸ್ ಫೀಸ್ ಕೊಟ್ಟು ಈಗ ಹೋಗ್ತಾ ಇದ್ದೀವಿ. ಎಲಿಫೆಂಟ್ ಝೋನ್ ಅಂತ ಹಾಕಿದ್ದಾರೆ. ಅಲ್ಲಿಂದ ಇಲ್ಲಿಂದ ಒಂದಾನ ಎಲಿಫೆಂಟ್ ಇಲ್ಲಿಗೆ ಬರಬಾರ್ದ? ನಾವು ಒಂದು ಕಡೆ ಹೋಗಿರೋ ಕಡೆ ಎಲಿಫೆಂಟ್ ಬರ್ತಿಲ್ಲ. ಇವತ್ತು ತುಂಬ ವಾತಾವರಣ ಲೈಕ್ ಮಾನ್ಸೂನ್ ಸಿಕ್ಕಾಪಟ್ಟೆ ಇದೆ, ಮತ್ತು ಫಾಗಿ ಫಾಗಿ ವೆದರ್ ಇದೆ ಎಲ್ಲ ಕಡೆ. ಆ್ಯಂಡ್ ನಿಮ್ಗೆ ಎದುರುಗಡೆ ಕಾಣ್ತಿದೆಯಲ್ಲ ಆ ಬೆಟ್ಟಲ್ಲೂ ನೋಡಿ ಎಷ್ಟು ಫಾಗ್ ಇದೆ ಅಲ್ಲಿ, ಎಷ್ಟು ಫಾಗ್ ಇದೆ ಇವತ್ತು ಫುಲ್. ಅಂದರೆ ಪೀಸ್ ಆಗೈತೆ ಸದ್ಯ, ಬಿಸಿಲಿಲ್ಲ, ಅದೊಂದೇ ಅಡ್ವಾಂಟೇಜ್ ನಮಗೆ. ನೈಸ್. ಓ, ಬಂದೇ ಬಿಡ್ತು ಕಡೆ.
ಏನು?
ಇಲ್ಲೇ ಪಾರ್ಕಿಂಗ್ ಅನ್ಸುತ್ತೆ ನೋಡು. ನಾವು ಅವಾಗ ತಾತನ ಜೊತೆ ಹೋಗಿದ್ದು ಅದು ಇದು ತಾನೆ. ಅವಾಗ ಶಿವನ ಸಮುದ್ರ ಹೋಗಿದ್ದ ರ್ಯಾಂಬಲ್. ಓ, ಈ ಬಸ್ ಇಲ್ಲಿ ಬಂದಿದೆ ಕೇರಳ.
ಇದ್ರಲ್ಲಿ ಪರ್ಸನ್ ಅಂತ.
ಬಾರಪ್ಪ, ಕೊಡು.
ನೋಡಿ, ಫಾಲ್ಸ್ ಎಂಟ್ರಿ ಫೀ ನೋಡಿ, ಇದು ಎಂಟ್ರಿ ಫೀನೇ.
ಸುಮ್ಮನೆ ಪಾರ್ಕಿಂಗ್ 40 ರೂಪಾಯಿ ಇಸ್ಕೊಂಡ್ರ, ಮತ್ತೆ ಇಲ್ಲೂ ಎಂಟ್ರೆನ್ಸ್ ಫೀಸಿಗೆ 40 ರೂಪಾಯಿ. ಅಲ್ಲ, ಎಂಟ್ರೆನ್ಸ್ ಫೀಸ್ ಇಡಬೇಕು ಇಲ್ಲ ಪಾರ್ಕಿಂಗ್ ಫೀಸ್ ಇಡಬೇಕು, ಎರಡರಲ್ಲಿ ಒಂದು ಇಡಬೇಕಿತ್ತು. ಇವ್ರು ಎಲ್ಲ ಫೀಸು ಒಟ್ಟೊಟ್ಟಿಗೆ ಹಿಂಗೆ ಇಟ್ಟರೆ ಗೌರ್ಮೆಂಟು ಇಷ್ಟಿಷ್ಟೊಂದು ದುಡ್ಡು ಮಾಡ್ತಿದ್ದಾರೆ. ಏನು ಹಾಂ, ಮತ್ತು ನೀಟು ಇಲ್ಲ.
ಡಬ್ಬ ಗೌರ್ಮೆಂಟ್.
ಪ್ಲಾಸ್ಟಿಕ್ ಫ್ರೆಂಡ್ಲಿ ಅಂತ ಹೇಳ್ತಾರೆ, ಎಷ್ಟು ಕಡೆ ಪ್ಲಾಸ್ಟಿಕ್ ಬಿದ್ದಿ ಬಿದ್ದಿ ಒದ್ದಾಡ್ತಿದೆ. ಏನು ಪ್ಲಾಸ್ಟಿಕ್ ಫ್ರೆಂಡ್ಲಿ ಫ್ರೀ ಇದು? ಎಕೋ ಫ್ರೆಂಡ್ಲಿನೂ ಇಲ್ಲ ಇಲ್ಲಿ. ಸುಮ್ಮನೆ ಡಸ್ಟ್ಬಿನ್ಸ್ ಮಾಡಿಟ್ಟಿದ್ದಾರೆ. ಜನ ತಗೊಂಬಂದು ತಗೊಂಬಂದು ಇಲ್ಲೇ ಉಯ್ತಾರೆ ಎಲ್ಲ ಕಸ ಕಡ್ಡಿ ಎಲ್ಲ. ಫಾಲ್ಸ್ ನೋಡಿ, ಅಲ್ಲಿಂದ ಚಿರ್ತಸ್ತೀನಿ. ಈ ಪಾಪ ಕೋತಿ ಯಾರ್ದೋ ಚುರುಮುರಿ ಕಿತ್ಕೊಂಡು ಇಲ್ಲಿ ತಿಂತಿದೆ. ಇದು ಮುಂದೆದು. ಅಯ್ಯೋ, ನಾವು ಇಲ್ಲಿ ಈ ಇಮೇಜ್ನ ರೀಕ್ರಿಯೇಟ್ ಮಾಡೋಣ ಈಗ.
ಕೋತಿನ್ ತೋರ್ಸಕ್ ಹೋಗಿ.
ನಾವ್ ಹೆಂಗ್ ಹೆಂಗ್ ನಿಂತಿದ್ವು ಹಂಗೆ. ಬನ್ನಿ, ಹೀಗೋಗೋಣ. ಬಂದಾಗ ನಾನು ವ್ಲಾಗ್ ಮಾಡ್ತಿದ್ನೋ ಇಲ್ವೋ ನನಗಂತೂ ಮರ್ತು ಹೋಗಿದೆ. ಬಟ್ ಇವಾಗ ಮತ್ತೆ we thought to do a recreation for this. ಅಲ್ಲಿ ನಿಂತ್ಕೊಂಡು ರೀಕ್ರಿಯೇಟ್ ಮಾಡಬೇಕು. ಅದೇ ಸ್ಪಾಟಲ್ಲಿ ನಾವು ನಿಂತ್ಕೊಂಡು ಫೋಟೋ ತೆಕ್ಕೊಂಡಿದ್ದು.
ಅಲ್ಲೆಲ್ಲ
ಇಲ್ಲಪ್ಪ,
ಇಲ್ಲಪ್ಪ, ಇಲ್ಲೇ ಅಷ್ಟೇ.
ಯಾರು ಇಲ್ದಿದ್ವಲ್ಲ.
ಹಾ, ಅಲ್ಲಿ ಇಳ್ದಿದ್ವಿ, ಹೌದು, ಅಲ್ಲೂ ಇದೆ ಬಾ.
ನಮ್ಮಪ್ಪ ಇಲ್ಲೇ ನಿಂತಿದ್ರು.
ಹಾ, ಗೊತ್ತು, ಬಾ.
ಚೇರ್ ಹಾಕಿ ಫೋಟೋ ಸಿಗಿಸ್ಕೊ ಸಿಗಿಸ್ಕೊ ಫೋಟೋ ಸಿಗಿಸ್ಕೊ.
ಸಕ್ಕತ್ತಾಗಿತ್ತು ಗೈಸ್ ಅವಾಗ. ನಮ್ಮ ತಾತನೆಲ್ಲ ಇಲ್ಲಿ ನಿಲ್ಸ್ಬಿಟ್ಟು ಏನೋ ಒಂಥರ ಖುಷಿ. ನಮ್ಮ ತಾತನ ಎಲ್ಲ ಕರ್ಕೊಂಬಂದು ಚೆನ್ನಾಗಿ ತೋರಿಸ್ಬಿಟ್ಟಿದ್ವಿ, ಎಲ್ಲ ಕಡೆ ಸುತ್ತಿಸಿ ಸುತ್ತಿಸಿ ಇಟ್ಬಿಟ್ಟಿದ್ವಿ.
ನೀರು ಕಮ್ಮಿ ನೋಡಿದ.
ಆ್ಯಂಡ್ ಅದೊಂಥರ ಹ್ಯಾಪಿ ಮೂಮೆಂಟ್.
ಇವಾಗ ಚೆನ್ನಾಗಿದೆ, ಅವಾಗ ಬಂದಾಗ ಏನು ಇರ್ಲಿಲ್ಲ.
ಅವಾಗ ಏನೂ ಇರಲಿಲ್ಲ ಬಿಡು, ಈಗ ಇಷ್ಟ ಆದ್ರೆ ಇದೆ. ಎಕ್ಸಾಕ್ಟ್ಲಿ ಆಲ್ಮೋಸ್ಟ್ 3 years ಆಯಿತು ನಾವು ಇದೇ ಪ್ಲೇಸಿಗೆ ಬಂದು. ಆ್ಯಂಡ್ ಅವತ್ತು ಬಂದಾಗ ಇದ್ದಿದ್ದಂತಹ ನೀರಿಗೂ ಇವತ್ತು ಬಂದಿದ್ದಂತಹ ಇದ್ದಿದ್ದ ನೀರಿಗೂ ಈ ಫಾಲ್ಸ್ಗೂ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಇವತ್ತು ಜಾಸ್ತಿ ನೀರಿದೆ, ಅದಂತೂ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಲಾಸ್ಟ್ ಟೈಮ್ ಅಂದಾಗ ತುಂಬ ಕಮ್ಮಿ ಇತ್ತು, ಬಟ್ it's good ನಾವು ಬೆಟರ್.
ಇದು Barachukki falls. ಆ್ಯಕ್ಚುಲಿ ಇಲ್ಲಿ ಕೇರಳದವರೆಲ್ಲ ಫುಲ್ ಟ್ರಿಪ್ಪಿಗೆ ಬಂದಿದ್ದಾರೆ ಈ ಕಡೆ ಫುಲ್ ಕರ್ನಾಟಕ ಸೈಡಿಗೆ. ನಾವೆಲ್ಲ ಹೆಂಗೆ ಕೇರಳಗೆ ಅಲ್ಲೆಲ್ಲ ಹೋಗ್ತೀವೋ, ಇವರೆಲ್ಲ ಬಂದಿದ್ದಾರೆ ನೋಡಿ. ಫುಲ್ಲು ಜನ ಜನ, ಒಂದು ಗರ್ಲ್ಸ್ ಒಂದು ಬಾಯ್ಸ್ ಫುಲ್. ಹೆಂಗನ್ಸ್ತಿದೆ ಲೈಫ್ After 3 years? ಹೆಂಗಿತ್ತು 3 years ಮುಂಚೆ, ಈಗ ಹೆಂಗಿದೆ ಎಲ್ಲ?
ಅವಾಗ ನೀರೇ ಇರಲಿಲ್ಲ. ನಾವು ಆಗಸ್ಟ್ 15 ಬಂದಿದ್ದು, ನೀರೇ ಇರಲಿಲ್ಲ ಇನ್ನು, ಯಾಕಂದ್ರೆ ಮಳೆ ಸ್ಟಾರ್ಟ್ ಆಗಿರಲಿಲ್ಲ. ಈಗ ಮಳೆಗಾಲ ಎಂಡ್ ಆಗೋಗಿದೆ ಅಂತ ಬಂದಿದ್ದೀವಿ. ಚೆನ್ನಾಗಿದೆ. ಮಳೆಗಾಲದಲ್ಲಿ ಬರಬೇಕು.
ಫಾಲ್ಸ್ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಆ್ಯಂಡ್ ಚೆನ್ನಾಗಿತ್ತು. And we did a recreation. ಹೆಂಗೆ ಅಂದರೆ ಅವಾಗ ನಾವು ಫೈವ್ ಮೆಂಬರ್ಸ್ ಇದ್ವಿ ಗೈಸ್, ಇವಾಗ ಬರೀ ಫೋರ್ ಮೆಂಬರ್ಸ್ ಇದ್ದೀವಿ. ಅದೊಂದು ಬೇಜಾರಿದೆ. ಆ್ಯಂಡ್ ನಮ್ಮ ಜೀಜು ಇದ್ದಿದ್ರೆ ಅವಾಗ ಫೈವ್ ಆಗಿ ಒಂದು ಎಕ್ಸ್ಟ್ರಾ ಪರ್ಸನ್ ಆ್ಯಡ್ ಆಗ್ತಿದ್ರು ನಮ್ದು ಆ ಫೋಟೋಗೆ. ಬಟ್ ಏನೂ ಮಾಡಲಿಕ್ಕಾಗಲ್ಲ, ಅವ್ರಿಗೂ ರಜಾ ಇಲ್ಲ. We should also adjust for everything ಅಲ್ವಾ? ಅವ್ರು ಹೆಂಗೆ ಅಡ್ಜಸ್ಟ್ ಆಗ್ತಾರೋ ನಮಗೆ, ನಾವು ಅವ್ರಿಗೆ ಅಡ್ಜಸ್ಟ್ ಆಗಬೇಕು ಅಷ್ಟೇ. ಲೈಕ್ ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇದ್ರೇ ಲೈಕ್ ಜೀವನದಲ್ಲಿ we can lead the life ಅಂತ ಹೇಳ್ತಾರಲ್ಲ, ಹಾಗೆ. ಸೊ ಫೈನಲಿ ಫಾಲ್ಸ್ನ ನೋಡಿಕೊಂಡು ಈಗ ಇಲ್ಲಿಂದ ಹೋಗೋದು ಎಲ್ಲಿಗೆ? ವಾಪಸ್ ಮನೆಗೆ? ಮನೆಗೆ ತಾನೆ? ಮನೆಗೆ ಅಂತಲೇ ಹೋಗ್ತಿರೋದು. ನೆಕ್ಸ್ಟ್ ಯಾವುದು ಬಿಟ್ ಸ್ಟಾಪ್ ಮಾಡಬಾರ್ದು ಅಂದ್ಕೊಂಡು ನೋಡೋಣ, let us see. ಈಗ ನಾವು ಮನೆಗೆ ಹೋಗಿ ತಲುಪಬೇಕು ಅಂತ ಅಂದ್ಕೊಂಡಿದ್ದೀವಿ, ಅಥವಾ ಬೇರೆ ಬಿಟ್ ಸ್ಟಾಪ್ ಕೊಡ್ತಾರ ನೋಡಬೇಕು. Everything see all. And ಹೆಂಗಿತ್ತು ಈ ರೀಕ್ರಿಯೇಷನ್ ಹೇಳು.
ಚೆನ್ನಾಗಿದೆ, ಬಟ್ ಆ್ಯಕ್ಚುಲಿ ಇದು ಔಟ್ಪುಟ್ ತೋರಿಸಿದಾಗ ಇನ್ನೂ ಕ್ಲೀನಾಗಿ
ಗೊತ್ತಾಗುತ್ತೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಹಾಕ್ತೀನಿ ಹೇಗಿತ್ತು ನಾವು ಅವಾಗ ಬಂದಾಗ ಫೋಟೋ ತಗೊಂಡಿದ್ದು ಆ್ಯಂಡ್ ಈಗ ಬಂದಾಗ ಇಲ್ಲಿ ಫೋಟೋ ತಗೊಂಡಿದ್ದು After 3 years. ಬನ್ನಿ ಹೋಗುವ. ಇಲ್ಲಿ ತುಂಬ ಅಪ್ಪಿದೆ, ಮಾತಾಡ್ಕೊಂಡು ಹೋಗೋಕ್ಕಾಗಲ್ಲ, ಏರಿಸ್ರು ಬಂದ್ಬಿಡುತ್ತೆ ಹಂಗೆ ಸ್ವಲ್ಪ ದಿವಸದಿಂದ. ಸುಸ್ತಾಗತ್ತಾನ ಇದು? Thank you ತಾನೇ. ನಮ್ಮ ಕಾರ್ನ ಸ್ಟಾಪ್ ಮಾಡಿದ್ವಿ. ಇವಾಗ ಆಲ್ಮೋಸ್ಟ್ ಟೈಮ್ ಬಂದು 2:30. ನಾವು 2 ಓ ಕ್ಲಾಕ್ಗೆ ಇಲ್ಲಿಗೆ ಬಂದ್ವಿ ಮದ್ದೂರ್ಗೆ. ಸೊ ಮದ್ದೂರು ಟಿಫಿನೀಸ್, ಇದು ಹಳೇ ಟಿಫಿನೀಸ್, ಓಕೆನಾ? ನಾನು ಮೊನ್ನೆ ತೋರಿಸಿದ್ದು ಹೊಸ ಟಿಫಿನೀಸ್, ಮದ್ದೂರು ಟಿಫಿನೀಸ್ ಅಂತ. ಸೊ ಇಲ್ಲಿಗೆ ಬಂದು ಊಟ ಮಾಡಿಕೊಂಡು ಇವಾಗ ಈ ಹೊಡೆದಾಕ್ಬಿಡ್ತೀನಿ, ಬಾಯ್ ಮುಚ್ಕೊಂಡು ನಡಿ. ಹಿಂಗೆ ಸ್ವಲ್ಪ ಕಾಮನ್ ಸೆನ್ಸ್ ಇದೆಯಾ? ಅವ್ರು ಯಾರೋ ಇದಾರೆ ಲೂಸಿ ಅಂತೀಯಲ್ಲ, ಹೊಡ್ದಾಕ್ಬಿಡ್ತೀನಿ ನಿನ್ಗೆ ಹಂಗೆ ಜಾಸ್ತಿ ಆಡಿದ್ರೆ. ಸೊ ಇಲ್ಲಿ ಇವಾಗ ಊಟ ಮಾಡ್ಕೊಂಡಿದ್ದಾಯ್ತು. ಇಲ್ಲೇ ಪಕ್ಕದಲ್ಲೇ ಒಬ್ರು ಮದ್ದೂರು ವಡ ಮಾಡ್ತಾರೆ. ಮದ್ದೂರು ಟಿಫಿನೀಸಲ್ಲಿ ತೊಗೊಳೋದು ಬೇಡ ಅಂತ ಡಿಸೈಡ್ ಮಾಡಿದ್ವಿ, because ಮೊನ್ನೆ ತೊಗೊಳೋದು ನಮಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಆ ರೀಸನಿಂದ ಈಗ ಇಲ್ಲಿ ಪಕ್ಕದಲ್ಲಿ ಒಬ್ರು ಮಾಡ್ತಾರೆ ಗೈಸ್, ಇರುತ್ತೆ ಮದ್ದೂರು ವಡ. ಆದ್ದರಿಂದ ಅದಕ್ಕೆ ಅಲ್ಲಿ ಹೋಗೋಣ ಅಂತ ಈಗ ಮಧುರ್ ವಡೆ ತಗೊಂಡು ಹೋಗ್ತಿದ್ದೀವಿ. ಬನ್ನಿ, ಈ ಪುಟ್ಟ ಶಾಪ್ನ ಚೆನ್ನಾಗಿದೆ.
ಅಮ್ಮ ಕೇಳು.
ಅಲ್ಲೇ ಮಧುರ್ ವಡೆ ಸಿಗೋದು ನೋಡಿ, ಅದೇ ಮಧುರ್ ಟಿಫನಿಸು. ಇಲ್ಲಿಂದ ಇದು ಮೂರನೇ ಅಂಗಡಿ, ಬಸವೇಶ್ವರ ಟೀ ಸ್ಟಾಲ್ ಅಂತ ಇದೆ. ಇಲ್ಲಿ ಮಧುರ್ ವಡೆ ಮಾತ್ರ ಸಖತ್ ಕ್ರೇಜಿ ಆಗಿರುತ್ತೆ. ನಮಗೆ ತಗೊಳಕ್ ಬಿಟ್ರು. ಬಿಸಿ ಬಿಸಿ ಮಾಡಿದಾರಂತೆ. ಬಟ್ ನಾವು ಯಾವಾಗಲೂ ಇವ್ರ ಹತ್ರನೇ ಬರ್ತೀವಿ. ತುಂಬ ಸಖತ್ತಾಗಿ ಬಂದಿದ್ವಿ ಆಂಟಿ, ತುಂಬ ಚೆನ್ನಾಗಿತ್ತು. ಒಂದು 15 ಕೊಡಿ. ತುಂಬ ಸಖತ್ತಾಗಿರುತ್ತೆ. ನಾವು the best best Madhur vada ನೀವು ಇಲ್ಲಿ ತಗೊಳ್ಳಿ, ಕ್ರೇಜಿ ಇರುತ್ತೆ ಮಾತ್ರ ಇವ್ರ ಹತ್ರ.
I hope so ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊತೀನಿ. ಸೊ ಇಷ್ಟವಾಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರೀತಿಸ್ತಾ ಹೀಗೆ ಇರಲಿ, ನಿಮ್ಮ ಕನ್ನಡತಿನ ಸದಾ ಪ್ರೋತ್ಸಾಹಿಸಿ. ಅಂಟಿಲ್ the next video, ನಿಮ್ಮೆಲ್ಲರಿಗೂ ಬಾಯ್, ಮತ್ತೆ ಸಿಗ್ತೀನಿ. Lots of love. ಬೇಗ ಬೇಗ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ.